ನಾವು ರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾಲಯಗಳ ಕಬಡ್ಡಿ ಪಂದ್ಯಾಟ ನಡೆದಿತ್ತು. ಬಹುಶಃ 23 ವರ್ಷದ ನಂತರ ಪ್ರಪ್ರಥಮವಾಗಿ ಕರ್ನಾಟಕದ ಬಹುಶಃ ನಮ್ಮ ತಂಡ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಕಬಡ್ಡಿ ಚಾಂಪಿಯನ್ ಆಗಿದೆ. ಅದರಲ್ಲಿ ಕೂಡ ಮಂಗಳೂರು ವಿಶ್ವವಿದ್ಯಾನಿಲಯ ಆ ಕಬಡ್ಡಿ ಚಾಂಪಿಯನ್ಶಿಪ್ಪನ್ನು ಇವತ್ತು ರಾಷ್ಟ್ರೀಯ ಮಟ್ಟ ಪಡ್ಕೊಂಡು ನಮಗೆಲ್ಲರಿಗೂ ಕೂಡ ರಾಜ್ಯ ಕೀರ್ತಿ ತಂದಿದೆ. ಅದರ ಆಟಗಾರರು, ಮ್ಯಾನೇಜರು ಬಂದು ಇವತ್ತು ನಮ್ಮ ಕಲಾಪವನ್ನು ವೀಕ್ಷಿಸ್ತಾರೆ. ಕರ್ನಾಟಕ ರಾಜ್ಯದ ಜನತೆಯ ಪರವಾಗಿ ಮತ್ತು ಇಡೀ ನಮ್ಮ ಸದನದ ಮೊದಲು ನಾನು ವಿಷಯ ಅಭಿನಂದಿಸ್ತೇನೆ. ತಾವೆಲ್ಲ ಕಬಡ್ಡಿ ಆಟಗಾರರಾಗಿದ್ದೀರಿ, ನಿಮ್ಗೆ ಗೊತ್ತಿದೆ. ಅದು ನಮಗೆ ಹೆಮ್ಮೆ ಅಂತೇಳಿ ಇಡೀ ಸರ್ವ ಜನರ ಪರವಾಗಿ ಅವರಿಗೆ ಅಭಿನಂದಿಸಿ ಅವ್ರು ನಮ್ಮ ಶುಭಾಶಯ ಸಲ್ಲಿಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಅಲ್ಲೇ ಬಂದಿರೋರು ಅದಕ್ಕೆ. ನಾನು ಯೂನಿವರ್ಸಿಟಿ ಪ್ಲೇಯರು, ಬೆಂಗಳೂರು ಯೂನಿವರ್ಸಿಟಿನ 2 ಸರಿ ರೆಪ್ರೆಸೆಂಟ್ ಮಾಡಿದ್ದೀರಿ.
ಕಬಡ್ಡಿ ಪ್ಲೇಯರ್.
ಇಲ್ಲ, ರೆಪ್ರೆಸೆಂಟ್ ಮಾಡಿದ್ದೀನಿ ಅಂದೆ. ಕಬಡ್ಡಿ ಎಲ್ಲರೂ ಆಡ್ತಾರೆ, ಕಬಡ್ಡಿ ಎಲ್ಲರೂ ಆಡ್ತಾರೆ. ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ
ಹೌದು,
ಯೂನಿವರ್ಸಿಟಿನ.
ನಿಮ್ ರಾಜಕೀಯ ಗುಟ್ಟು ಈಗ ಗೊತ್ತಾಯ್ತು ಸರ್.
ಆಯಿತು.
ಈಗ ಕನ್ನಡ ಹೇಳ್ಕೊಡ್ಬೇಕು ನಿನಗೆ.
ಕಬಡ್ಡಿ ಆಡಿಲ್ಲ, ಆಡಿದಿರಾ ಆಡಿಲ್ಲ ಅಂತ ಕೇಳ್ತಾ ಇರೋದು.
ಅಲ್ಲಲ್ಲ, ಕನ್ನಡ ಹೇಳ್ಕೊಡ್ಬೇಕು ನಿನಗೆ ಅಂದೆ.
ಇಲ್ಲ, ನಾನೇನು ಕೇಳ್ತಾ ಇರೋದು, ಕಬಡ್ಡಿ ಆಡಿದೀರಾ ಅಂತ ಕೇಳಿದ್ದು ನಾನು. ಆಡಿದೀರಾ?
ಆಡಿರೋದಕ್ಕೆ ಇಲ್ಲಿ ಬಂದಿರೋದು ನಾನು.
ಆಯ್ತು.
ಆಡೇ ವಿರೋಧ ಪಕ್ಷದ ನಾಯಕರಾಗಿದ್ದು.
ಅದರಿಂದ ನನಗೆ ಬಹಳ
ಇದು ಫಸ್ಟ್
ಇಲ್ಲ, ಕುಸ್ತಿ ಆಡಕ್ ಬರಲ್ಲ. ಕುಸ್ತಿ ಆಡಿದ್ರೆ ಯಾವತ್ತೂ ಏನೋ ಆಗ್ಬಿಡ್ತಾ ಇದ್ದೆ.
ಆಯ್ತು, ಮುಂದುವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಕಬಡ್ಡಿ ಪ್ಲೇಯರು, ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಇವತ್ತು ಭಾಳ ಖುಷಿ ಆಯಿತು, ಸಂತೋಷ ಆಯಿತು. ಒಂದು ಗ್ರಾಮೀಣ ಕ್ರೀಡೆ ಇದು, ಒಂದು ಗ್ರಾಮೀಣ ಕ್ರೀಡೆ. ಇದಕ್ಕೆ ಯಾವುದೇ ರೀತಿ ಪ್ರೋತ್ಸಾಹ ಇಲ್ಲ. ಕ್ರಿಕೆಟ್ಗಾದರೆ ಮನೆಯಲ್ಲಿ ಬ್ಯಾಟು ಬಾಲು ಎಲ್ಲ ತೆಕ್ಕೊಡ್ತಾರೆ. ಈ ಕಬಡ್ಡಿಗೆ ಯಾರು ಏನು ತೆಕ್ಕೊಡಲ್ಲ. ಓನ್ ಇಂಟ್ರೆಸ್ಟ್ ಮೇಲೆ ಆಡುವಂಥ ಒಂದು ಕ್ರೀಡೆ ಇದು. ಅದರಲ್ಲಿ ಈ ನಡುವೆ ಪ್ರೋ ಕಬಡ್ಡಿ ಬಂದ ಮೇಲೆ ಭಾಳ ಕಬಡ್ಡಿಗೆ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ತಾವು ನನಗೆ ಸಂತೋಷನೂ ಆಗ್ತಾ ಇದೆ, ಆಶ್ಚರ್ಯ. ತಾವು ಆ ಪೀಠದಿಂದ ಕೂತ್ಕೊಂಡು ಅಭಿನಂದನೆ ಸಲ್ಲಿಸ್ತಾ ಇರುವಂಥದ್ದು ಇಡೀ ಕರ್ನಾಟಕ ಈ ಮೆಸೇಜ್ ಹೋಗುತ್ತೆ. ಇಲ್ಲ, ಯಾವುದೇ ಯೂನಿವರ್ಸಿಟಿ ಆಗಲಿ, ರಾಜ್ಯದ ನೋಡಿ ಇದೆ, ಆ ಕರ್ನಾಟಕ ಈ ಕರ್ನಾಟಕ ಬಿಡಿ ಅದು ಮಂಗಳೂರಾದರೂ ಕೂಡ ನಮ್ಮ ಜನ.
ಅಲ್ಲಲ್ಲ, ನಮ್ಮ ರಾಜ್ಯದ
ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ.
ಮೊನ್ನೆ ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಆಯ್ತು, ಮಂತ್ರಿಗಳು ಮಾತಾಡಿ, ಒಂದು ನಿಮಿಷ ಮಂತ್ರಿಗಳು ಮಾತಾಡಿ.
ಅಲ್ಲ, ಒಂದೇ ಸೆಕೆಂಡ್. ಅಲ್ಲ, ನಿಮ್ಮ ವಿಚಾರಕ್ಕೆ, ಯಾಕೆಂದ್ರೆ ಯಾರು ಇಲ್ಲಿ ಮೇಲ್ಗಡೆ ಬಂದು ಕೂತ್ಕೊಂಡಿದ್ದಾರೋ ಅವರೆಲ್ಲ ಕ್ರೀಡಾಪಟುಗಳು, ಅವರಿಗೂ ಸಂತೋಷ ಆಗಿದೆ. ನೀವು ಮಾಡಿರುವಂಥ ಒಳ್ಳೆ ಕೆಲಸಕ್ಕೆ ಅಭಿನಂದನೆಗಳು ನಾನು ಸಲ್ಲಿಸ್ತೇನೆ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ನಮ್ಮ ರಿಪ್ಪನ್ಪೇಟೆಯ ಆಟಗಾರರು ಕೂಡ ಅದರೊಳಗಡೆ ಪಾಲ್ಗೊಂಡಿರುವಂಥದ್ದು ಅತ್ಯಂತ ಸಂತೋಷಕರವಾದಂಥ ಸಂಗತಿ.
Very good, good good good, thank you,
Shivamogga ಜಿಲ್ಲೆಯ ಅವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಆ ತಂಡಕ್ಕೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು ಮಂತ್ರಿ.
ಮೊದಲನೇದಾಗಿ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಆಟ ಆಡಿದವರು ಅಭಿನಂದನೆ ನನಗೆ.
ಯಾಕೆಂದರೆ ಈ ರೀತಿ ಅಂತಾರಾಷ್ಟ್ರೀಯದಲ್ಲಾಗಲಿ ಅಥವಾ ರಾಷ್ಟ್ರಮಟ್ಟದಾಗಲಿ ಕ್ರೀಡಾಪಟುಗಳು ಗೆದ್ದಂಥ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸುವಂಥ ತಾವು ಈ ಸದನಕ್ಕೆ ತಂದಿದ್ದೀರಲ್ಲ, ಅದಕ್ಕಾಗಿ ನಾನು ಅಭಿನಂದಿಸ್ತೇನೆ. ಅಶೋಕ್ ಅವರೇ, ನೀವು ಕಬಡ್ಡಿ ಆಡ್ತಾ ಇದ್ರಿ ಅಂತ, ರೆಪ್ರೆಸೆಂಟ್ ಅಷ್ಟೇ ಅಲ್ಲ, ಬಟ್ ಆಡ್ತಾ ಇದ್ರಿ ಅಂತ. ನಾನು ಕೂಡ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಸ್ಸಲ್ಲಿ ಕಬಡ್ಡಿ ಆಡಿದ್ದೇನೆ. ಅಥ್ಲೆಟಿಕ್ಸಲ್ಲಿ ಇಂಡಿಯನ್ ಅಥ್ಲೆಟಿಕ್ಸ್ ಯೂನಿವರ್ಸಿಟಿ ವರ್ಲ್ಡ್ ಚಾಂಪಿಯನ್ಶಿಪ್ಪಿಗೆ ಭಾಗವಹಿಸಿದ್ದೇನೆ.
ಇದ್ರಾಗ ಸರ್, ಇದ್ರಾಗ ರೈಡರ್ ಯಾರು, ಕ್ಯಾಚರ್ ಯಾರು ಅಂತ ಹೇಳ್ಬೇಕು. ಇದ್ರಾಗ ರೈಡರ್ ಯಾರು, ಕ್ಯಾಚರ್ ಯಾರು? ನೀವು ಕ್ಯಾಚರ್ ಅವ್ರು ರೈಡರ್ ಅಂತ.
ಆಗ್ಬೋದು, ಎರಡೂ ಇರಬೇಕಲ್ಲ ಟೀಮ್ನಲ್ಲಿ ಇಬ್ಬರು ಇರಬೇಕು.
ಏ ಅಣ್ಣ, ನಾನು ನಿಮ್ಮ ರಾಜೀವ್ ಗಾಂಧಿ ಅವರು ಇದ್ದಾರಲ್ಲ, ರಾಜೀವ್ ಗಾಂಧಿ ಅವರ ಜೊತೆ ಆಲ್ ಇಂಡಿಯಾ ಕಬಡ್ಡಿ ಟೂರ್ನಮೆಂಟ್ಗೆ ಡೆಲ್ಲಿಗೆ ಹೋಗಿದ್ದೆ. ಅವ್ರ ಜೊತೆ ಇರೋ ಫೋಟೋನೂ ಐತೆ, ಎಲ್ಲ ಕಡೆನೂ ಐತೆ.
ಭಾಳ ಸಂತೋಷ.
Okay,
ಹಾಗಾಗಿ ಇವತ್ತು ನಾನು ಕೂಡ ಒಬ್ಬ ಕ್ರೀಡಾಪಟುವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
thank you.
ಅಂತರ ವಿಶ್ವವಿದ್ಯಾನಿಲಯದಲ್ಲಿ ಗೆದ್ದೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ. 200ಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಭಾಗವಹಿಸುತ್ತೆ. ಹಾಗಾಗಿ ಅವರು ಕರ್ನಾಟಕಕ್ಕೆ ಕೀರ್ತಿ ತಂದಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ಭಾಳ ಸಂತೋಷದ ವಿಚಾರ. ಹಾಗಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Okay, Harish Poonja.
Sir
Araga Jnanendra.
ಕೂಡ ಅದರಲ್ಲಿದ್ದಾನೆ. ಹಾಗಾಗಿ ಆ ಇಡೀ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇವೆ. ನಾವೆಲ್ಲ ಗ್ರಾಮೀಣ ಭಾಗದಿಂದ ಬಂದಂಥವ್ರು, ಹೈಸ್ಕೂಲು ಕಾಲೇಜ್ ಮಟ್ಟದಲ್ಲಿ ಕಬಡ್ಡಿ ಆಡ್ತಾ ಇದ್ವಿ.
ಓಕೆ,
ನಮ್ಮ ಮೊಣಕಾಲಿನಲ್ಲಿ ಇನ್ನೂ ಆ ಕಲೆಗಳಿದ್ದಾವೆ.
ಹೌದು.
ಅವಾಗೆಲ್ಲ ಈ ಮ್ಯಾಟ್ ಇರಲಿಲ್ಲ, ಮ್ಯಾಟ್ ಇರಲೇ ಇಲ್ಲ. ಹಾಗಾಗಿ ಆ ರಫ್ ಗ್ರೌಂಡ್ನಲ್ಲಿ ನಾವು ಆಡ್ತಾ ಇದ್ವಿ. ಇವತ್ತು ನಮ್ಮ ಮಕ್ಕಳು ದೇಶೀಯ ಕ್ರೀಡೆ ಇದು. ನಮ್ಮ ದೇಶ ಕ್ರಿಕೆಟ್ ಹೆಂಗೆ ಇಂಗ್ಲೆಂಡ್ ನಮಗೆ ಕೊಡುಗೆ ಕೊಟ್ಟಿದೆಯೋ ಜಗತ್ತಿಗೆ, ಹಾಗೆ ಭಾರತದ ಕೊಡುಗೆ ಅದು ಕಬಡ್ಡಿ. ಖೋ ಖೋ ಮತ್ತು ಕಬಡ್ಡಿ ಇವೆರಡೂ ಆಟಗಳಲ್ಲಿ ಇವತ್ತು ಮುಂದೆ ಬರ್ತಾ ಇದ್ದಾರೆ ನಮ್ಮ ಯುವಕರು. ಒಳ್ಳೆಯದಾಗಲಿ ಅವರಿಗೆ, ಇನ್ನಷ್ಟು ದೇಶಕ್ಕೆ ಕೀರ್ತಿ ತರುವಂಥ ಸಂದರ್ಭಗಳು ಅವ್ರಿಗೆ ಬರಲಿ ಅಂತ ನಾನು ಹಾರೈಸ್ತೇನೆ.
ಅರೆ ಸುದ್ದು.
ನಮ್ಮ ರಾಜ್ಯಕ್ಕೆ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಗೆದ್ದು ರಾಜ್ಯಕ್ಕೆ ಕೀರ್ತಿ ತಂದಿರತಕ್ಕಂಥ ತಂಡಕ್ಕೆ ನಾನು ಸಹಿತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಕೆ
ಅದರ ಜೊತೆ ಮಾನ್ಯ ಅಧ್ಯಕ್ಷರೇ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಶಾಸಕರಿಗೆ ಟೂರ್ನಾಮೆಂಟ್ ಇಟ್ಟಿದ್ರು, ಅದರ ಕಬಡ್ಡಿನೂ ಇತ್ತು. ಆ ಕಬಡ್ಡಿ ಒಳಗೆ ಸಿದ್ದರಾಮಯ್ಯ ಅವರು ಕಾಲು ಮುರ್ಕೊಂಡಿದ್ರು.
ಓಕೆ
ಅದಕ್ಕೆ ಎಲ್ಲರೂ ಕಬಡ್ಡಿ ಪ್ಲೇಯರ್ದಾರ್ರಿ. ಮತ್ತು ಕಬಡ್ಡಿಯನ್ನ ನೀವು ಈಗ ಹೌಸ್ ನೋಡೋದು ಟೈಮ್ದಾಗ, ಅಧಿವೇಶನ ಟೈಮ್ದಾಗ ಒಂದು ದಿವಸ ಆದರೂ ಇಡ್ರಿ ಯಾವುದೇ ಟೂರ್ನಾಮೆಂಟ್ ಇಟ್ರೆ.
ಓಕೆ,
ಇಲ್ಲಿ ಸದನದಾಗ ನಾವು ಆಟ ಆಡ್ಲಾರ್ದ ಕಾಲು ಜಗ್ತೀವಿ, ಅಲ್ಲಿ ನಿಜವಾಗಿ ಆಡಿ ಕಾಲು ಜಗ್ಲಿ ಯಾರು ಶಕ್ತಿ ಇದ್ರ.
ಹೌದು.
ಇಲ್ಲಿ ಏನೂ ಇಲ್ಲ, ಇಲ್ಲಿ ಕಾಲು ಜಗ್ಗಿ ಆಟ ನಡೆದಿದ್ದು.
ಓಕೆ,
ಕಬಡ್ಡಿ ಆಟ ಇಲ್ಲಿ ಯಾವತ್ತೂ ನಡೆದಿದ್ದಿನ, ಒಂದ್ ದಿವಸ ಆಕ್ಚುಯಲ್ ನಡೀಲಿ.
ಹರೀಶ್ ಪೂಂಜಾ ಬಾಲಕೃಷ್ಣ ನೆಕ್ಸ್ಟ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನೊಬ್ಬ ಕಬಡ್ಡಿ ಆಟಗಾರನಾಗಿ ಈ ತಂಡಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಸದನದ ಮೂಲಕ ನಾನೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಕಬಡ್ಡಿ ಆಟಗಾರರಿಗೆ ಉದ್ಯೋಗವನ್ನು ದೊರಕಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು KPTCLನಲ್ಲಿ ಒಂದು ಮುಂಚೆ ಟೀಮ್ ಇತ್ತು. ಮುಂಚೆ ಎಲ್ಲ ತಂಡಗಳ ಏನು ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು ಅಥವಾ ವಿಜಯ ಬ್ಯಾಂಕ್ ಇರ್ಬೋದು, ರೈಲ್ವೆ ಇರ್ಬೋದು, ಬೇರೆ ಬೇರೆ ತಂಡಗಳಿಗೆ ಒಂದು ಅವಕಾಶಗಳು ಸಿಗ್ತಾ ಇತ್ತು. ಇವತ್ತು ಅದು ಅವಕಾಶ ವಂಚಿತ ಆಗಿದ್ದಾರೆ. ಪ್ರಾಯಶಃ ನಮಗೆ ಇವತ್ತು ಸದ್ಯಕ್ಕೆ ಅವಕಾಶ ಇರ್ತಕ್ಕಂಥದ್ದು KPTCL ಅಲ್ಲಿ. ಮೆಸ್ KPTCLಗೆ ಒಂದು ಕಬಡ್ಡಿ ತಂಡವನ್ನು ಮಾಡಿದ್ರೆ ಒಂದಷ್ಟು ಕ್ರೀಡಾಪಟುಗಳಿಗೆ, ಕಬಡ್ಡಿ ಆಟಗಾರರಿಗೆ ಅವಕಾಶ ಸಿಗ್ತದೆ.
ವೆರಿ ಗುಡ್,
ಆ ದೃಷ್ಟಿಯಲ್ಲಿ ಇದು ಸಹ ಈ ಸದನದ ಮೂಲಕ ಎಲ್ಲರೂ ಕಬಡ್ಡಿ ಆಟಗಾರರು ಅಂತ ಎಲ್ಲರೂ ಹೇಳ್ಕೊಳ್ತಾ ಇದ್ದಾರೆ.
ಓಕೆ,
ಎಲ್ಲರೂ ಕಬಡ್ಡಿ ಆಟಗಾರರು ಅದಕ್ಕೆ ಉತ್ತೇಜನ ಕೊಡಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ.
ಆಯಿತು. ಈಗ
ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ.
ಯಾವುದಲ್ಲಿ ಪೊಲೀಸ್ ಇದರಲ್ಲಿ
ಪೊಲೀಸ್ ರಿಕ್ರೂಟ್ಮೆಂಟ್ನಲ್ಲಿ ಇಟ್ಟಿದ್ದೇವೆ, ಹಾಗಾಗಿ ಅದು ಉತ್ತೇಜನ ಆಗುತ್ತೆ.
ಓಕೆ ಬಾಲಕೃಷ್ಣ.
ಮಾನ್ಯ ಸಭಾಧ್ಯಕ್ಷರೇ, ಮಂಗಳೂರು ವಿಶ್ವವಿದ್ಯಾನಿಲಯ ವ್ಯಾಪ್ತಿಯ ಕಬಡ್ಡಿ ತಂಡ ಅಂತರ್ ವಿಶ್ವವಿದ್ಯಾನಿಲಯದ ರಾಷ್ಟ್ರಮಟ್ಟದ ಒಂದು ಪ್ರಶಸ್ತಿಯನ್ನು ಗಳಿಸಿ ನಮ್ಮ ಕರ್ನಾಟಕಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಅವ್ರಿಗೆ ಸದನದ ಮೂಲಕ ವ್ಯಕ್ತಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ದೇಶ ಇದು ಬೇರೆ ದೇಶಗಳಿಗೆ ಕಬಡ್ಡಿಯನ್ನು ಪರಿಚಯಿಸಿದಂಥ ದೇಶ. ಇವತ್ತು ಏಷ್ಯಾ ಕಾಂಟಿನೆಂಟಲ್ಲಿ ಎಲ್ಲ ಪ್ರಶಸ್ತಿಗಳನ್ನು ಗೆದ್ಕೊಂಬಂದಿದೆ. ಮುಂದಿನ ದಿನಗಳಲ್ಲಿ ಒಲಿಂಪಿಕ್ಸ್ಗೆ ಕಬಡ್ಡಿ ಕ್ರೀಡೆ ಸೇರುವಂಥದಕ್ಕೆ ಅವಕಾಶ ಆಗಲಿ ಅಂತ ತಮ್ಮ ಮೂಲಕ ಶುಭ ಹಾರೈಕೆಗಳು ತಿಳಿಸ್ತಾ ಇದ್ದೀನಿ.
ಈಗ ಬಹಳಷ್ಟು ಜನರಿಗೆ ಮಾತಾಡಲಿಕ್ಕೆ ಬಂದು ತಮ್ಮ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಒಂದ್ ನಿಮಿಷ, ನಾನು ಉನ್ನತ ಶಿಕ್ಷಣ ಸಚಿವರು.
ಅಲ್ಲ, ಈಗ ಇದು ನನ್ನ ಕಬಡ್ಡಿ ಟೀಮ್ ಇದಾಗ್ತದೆ ಇಲ್ಲಿ.
ಅಲ್ಲ ಅಲ್ಲ ಅಲ್ಲ, ಇದು ನಮ್ಮ ಇಲಾಖೆಯಲ್ಲಿ ವಿಶ್ವವಿದ್ಯಾಲಯ, ನಾನು ಹೇಳಲೇಬೇಕಾಗುತ್ತೆ ಎರಡು ಮಾತು.
ಹಾ ಹೌದು, ಕರೆಕ್ಟ್.
ಖಂಡಿತ ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದ ಕಬಡ್ಡಿ ಪಟುಗಳಿಗೆ ನಾನು ಮುಕ್ತ ಕಂಠದಿಂದ ಅಭಿನಂದಿಸ್ತೇನೆ. ಇವತ್ತು ನಮ್ಮ ದೇಶದಲ್ಲಿ ಕ್ರಿಕೆಟ್ ಕ್ರೀಡೆಗಿರ್ತಕ್ಕಂಥ ವ್ಯಾಮೋಹ ಇವತ್ತು ನಮ್ಮ ದೇಶೀಯ <clears throat> ಕ್ರೀಡೆಗಳಿಗೆ ಅಷ್ಟು ವ್ಯಾಮೋಹ ಇಲ್ಲ. ಆದರೆ ಇಂಥ ಒಂದು ಸಂದರ್ಭದಲ್ಲೂ ಕೂಡ ಏನು ಇವತ್ತು ಈ ಒಂದು ಸಾಧನೆಯನ್ನು ಮಾಡಿದರೆ ಖಂಡಿತ ಇದು ಹೆಮ್ಮೆಯ ವಿಚಾರ. ಉನ್ನತ ಶಿಕ್ಷಣ ಇಲಾಖೆ ಸಚಿವನಾಗಿ ಮತ್ತು ನಮ್ಮ ಇಲಾಖೆ ವ್ಯಾಪ್ತಿಗೆ ಬರ್ತಕ್ಕಂಥ ವಿಶ್ವವಿದ್ಯಾಲಯದಲ್ಲಿ ಮಾಡಿರ್ತಕ್ಕಂಥದ್ದು ಬಹಳ ಅಭಿನಂದನೀಯ ಅಂತ ಹೇಳಿ ಅವರೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಮತ್ತು ಇಲಾಖೆಯ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಅತ್ಯಂತ ಸಂತೋಷ.
ಅಲ್ಲ, ಬರೀ ಅಭಿನಂದನೆ ಆದ್ರೆ ಅವ್ರಿಗೆ ಸ್ವಲ್ಪ ಏನಾದ್ರು ಸಹಾಯಧನ ಕೊಡ್ಬೇಕಲ್ಲ ನೀವು.
ಎಲ್ಲರೂ ಕೂಡ ಇವತ್ತು ಈಗ ಎಲ್ಲರೂ ಕೂಡ ಆಯ್ತು ಕೊಡ ಈಗ ಆಯ್ತು ಸುರೇಶ್ ಗೌಡ್ರು, ಈಗ ನನಗೆ ಸದನವನ್ನು ಮುಂದೆ ತೆಕ್ಕೊಂಡು ಹೋಗ್ಬೇಕು.
ಏನೋ ಸನ್ಮಾನ್ಯ ಸಭಾಧ್ಯಕ್ಷರೇ, ಅವ್ರಿಗೆ ಏನೋ ಒಂದು ಘೋಷಣೆ ಮಾಡಿ ಸರ್ಕಾರ.
ನಾನು ಎಲ್ಲರೂ ಬಹುಶಃ ಇದು ರಾಜ್ಯ ಜನತೆ ಪರ ಅವರನ್ನು ಅಭಿನಂದಿಸಿ, ಬಹುಶಃ ತಮ್ಮೆಲ್ಲರೂ ಕೂಡ ನಮ್ಮ ಮಂತ್ರಿಗಳನ್ನು, ಸರ್ಕಾರವನ್ನು, ಶಾಸಕರನ್ನು, ಪ್ರತಿಪಕ್ಷ ನಾಯಕರನ್ನು ಬಹಳಷ್ಟು ಆಸಕ್ತಿಯಿಂದ ಅವರು ಆ ಒಂದು
ಅಧ್ಯಕ್ಷರೇ, ಇಲ್ಲೊಬ್ರು ಕಬಡ್ಡಿ ಪ್ಲೇಯರ್ ಇದಾರೆ, ಅವ್ರ ಪಾಪ ಮಾತಾಡ್ಲಿ ತಮ್ಮಯ್ಯ.
ಆಟಗಾರರಿಗೆ ಮಾತ್ರ ಅಲ್ಲ, ಈ ನಮ್ಮ ಎಲ್ಲ ಯುವಕರಿಗೂ ಪ್ರೇರಣೆಯಾಗಿ ಇದನ್ನು ಇಷ್ಟು ಜಾಸ್ತಿ ಹೆಚ್ಚು ಮಾತಾಡುವಂತ ಅವಕಾಶ ಮಾಡಿ ಇವತ್ತು ಕೊಟ್ಟಿದ್ದೀರಿ.
ಅಧ್ಯಕ್ಷರೇ, ಕಬಡ್ಡಿ ಪ್ಲೇಯರ್ ಪಾಪ ತಮ್ಮಯ್ಯ.
ಅದಕ್ಕಾಗಿ ಒಂದು ಇವತ್ತು ಅದಕ್ಕೆ ನಾವು ಎಲ್ಲ ಕಡೆ ಉತ್ತೇಜನ ಮಾಡುವಂತ ಒಂದು ಅವಕಾಶ. ಇನ್ನು ಉದ್ಯೋಗಕ್ಕೆ ಸಂಬಂಧ ಕೊಟ್ಟಂತ ಸಲಹೆಯನ್ನು ಕೂಡ ನಾವು ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನಲ್ಲಿ ಇವತ್ತು ಕೆಲವೊಂದು ಪರ್ಸೆಂಟೇಜ್ ಅದನ್ನು ಬಹುಶಃ ನಾವು ನಮ್ಮೆಲ್ಲ ಸರ್ಕಾರಿ ಇಲಾಖೆ ಜೊತೆಯಲ್ಲಿ ಖಾಸಗಿ ಕಂಪನಿಗಳದ್ದು ಏನಿದೆಯಾ ಅವರಲ್ಲಿ ಕೂಡ ಉತ್ತೇಜಿಸ ಮಾಡಬೇಕಂತ ಹೇಳಿಕೊಂಡು ಅವರಿಗೊಂದು ಸೂಚನೆ ಅಥವಾ ಮಾಡ್ಕೊಂಡು ಕೆಲಸ ನಾವು ಇವತ್ತು ಮಾಡಬೇಕಾಗ್ತದೆ. ಬಹುಶಃ ಈ ಒಂದು ಆಟದ ವಿಷಯ ಅಭಿನಂದನೆ ಸಲ್ಲಿಸಿ, ಮತ್ತೊಂದೇನಂತ ಹೇಳಿದ್ರೆ ನಮ್ಮದು ರಾಜ್ಯಕ್ಕೆ ಕೂಡ ಒಂದು ಕಬಡ್ಡಿ ಆಟದ ರೀತಿಯೇ, ಮತ್ತು ಆ ಕಬಡ್ಡಿಯಲ್ಲಿ ಕ್ಯಾಚರ್ ಯಾರು ರೈಡರ್ ಅಂತ ಗೊತ್ತಾಗ್ತದೆ. ನಮ್ಮ ಕಬಡ್ಡಿಯಲ್ಲಿ ಯಾರು ರೈಡರ್ ಯಾರು ಕ್ಯಾಚರ್ ಅಂತ ನಮ್ಗೆ ಗೊತ್ತಾಗಂತ ಪರಿಸ್ಥಿತಿ ಆಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಉತ್ತಮವಾಗಿ ಬೆಂಬಲ ಕೊಡೋ ಕೆಲಸ ನಾವು ಮಾಡೋ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಮಾನ್ಯ